ಅಂದ್ರೆ ಅದೇ ಕ್ರೈಟೀರಿಯಾ ಆಗ್ಬಿಟ್ಟಿದೆ ಅಂತ ಹೇಳಿ, ಅದೇ ಮಾನದಂಡ, ಓ ಇವ್ರು ಬಹಳ ಅನುಭವ ಇದೆ, ಇಂಥವ್ರೇ ಆಗ್ಬೇಕು ಅಂತ ಏನೋ ಕೊಡ್ತಾ ಇದಾರೆ ಅಂತ ಆಶ್ಚರ್ಯ ಆಗುತ್ತೆ ಇದು ಪೋರ್ಟ್ಫೋಲಿಯೋ ಕೊಟ್ಟಿರೋದು ನೋಡಿದ್ರೆ.
ಹೌದು ಹೌದು. ಸಿ ಈಗ ರಾಜ್ಯಕ್ಕೆ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಈಗಾಗಲೇ ಹೇಳಿದರು, ಮತ್ತು ನಮಗೆ ಎಲ್ಲ ಜನರಿಗೆ ಗೊತ್ತಿರುವಂಥದ್ದು ಇದೇ ಗಣಿಗಾರಿಕೆ ವಿಷಯದಲ್ಲಿ ಜೈಲಿಗೆ ಹೋಗಿರುವಂಥದ್ದು. ಆ ನಂತರ ಇವರು ಕೂಡ ಈಗ ಜೈಲಿಗೆ ಹೋದಂಥವ್ರೆ, ಆನಂದ್ ಸಿಂಗ್ ಕೂಡ. ಒಟ್ಟಾರೆಯಾಗಿ ನಮ್ಮ ರಾಜಕಾರಣ, ಈ ಸರ್ಕಾರ ನಿಂತಿರುವುದು ಕೂಡ ಈಗ ಅದೇ ಒಂದು ಸಂಪೂರ್ಣ ಭ್ರಷ್ಟಾಚಾರದ ಮೇಲೆ ಅಂತ ಹೇಳೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಜನರಿಗೂ ಒಂದು ಕಡೆ ಗೊತ್ತಿದ್ರು ಕೂಡ ನೈತಿಕತೆ ಪ್ರಶ್ನೆ ಜನರಲ್ಲೂ ಕೂಡ ಎಲ್ಲೋ ಒಂದು ಕಡೆ ನಾವು ಅದನ್ನ ಅಥವಾ ನಾವು ಅಸಹಾಯಕರಾಗಿ ಆ ಪರಿಸ್ಥಿತಿಗೆ ಬಂದಿದ್ದೇವೆ ಅಂತ ಹೇಳುವಂಥದ್ದು ಕೂಡ. ಯಾಕಂದ್ರೆ ನಾವು ಈ ಭಾರತೀಯ ಜನತಾ ಪಕ್ಷ ಇಲ್ಲಿ ಆ, ರಾಜಕೀಯ ಮಾಡ್ತಾ ಇರುವಂಥದ್ದು ಭಾವನಾತ್ಮಕವಾಗಿ. ಸೊ ಭಾವನಾತ್ಮಕವಾಗಿ ಜನರನ್ನ ಗೆಲ್ಲುವಂಥದ್ದು, ಇತ್ತೀಚೆಗೆ ಹಣದ ಮೂಲಕ ಕೂಡ ಕರ್ನಾಟಕದಲ್ಲಿ ಜನರನ್ನ ಗೆಲ್ಲುವಂಥದ್ದು, ಈ ಎರಡನ್ನ ಮಾಡ್ಕೊಂಡು ಬಂದಿರುವಾಗ ಆ, ಇದು ಬಹಳ ದೊಡ್ಡ ಸ
ಅಲ್ಲ, ಜನ ಗೊತ್ತಿಲ್ಲದೆ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಅವ್ರು ಹೇಳ್ದಂಗೆ ಈ ಪ್ರಕರಣದಲ್ಲಿ ಇಂಥ ಆರೋಪಗಳು ಇವ್ರ ಮೇಲಿದೆ ಅಂತ ಹೇಳಿ ಅವರೇ ಹೇಳ್ದಂಗೆ ಎಲೆಕ್ಷನ್ ನಿಂತ ಸಂದರ್ಭದಲ್ಲಿ ಅಫಿಡವಿಟ್ ಎಲ್ಲ ಹೇಳಿದ್ರು, ಪೇಪರ್ಗೆಲ್ಲ ಹಾಕಿದ್ರು ಅಂತ ಹೇಳಿದ್ಮೇಲೆ ಕೂಡ ಅಂತವ್ರನ್ನ ಆಯ್ಕೆ ಮಾಡಿ ಜನ ಕಳಿಸುವಂತ ಪರಿಸ್ಥಿತಿ ಬಂದಿದ್ದಾರೆ.
ಹೌದು. ಈ ಅಫಿಡವಿಟ್ ಅಲ್ಲಿ ಹಾಕಿದ್ದ ಚುನಾವಣೆಗೆ ಹೋಗುವಾಗ ಜನರಿಗೆ ಅದರ ಬಗ್ಗೆ ಮಾಹಿತಿ ಇರುವುದಿಲ್ಲ ಖಂಡಿತವಾಗಿ. ಅಲ್ಲಿ ಚುನಾವಣಾ ಪೇಪರ್ಲಿ ಹಾಕ್ಸಿರ್ತಾರೆ, ಆದ್ರೆ ಅದು ಸಾಮಾನ್ಯ ಗ್ರಾಮೀಣ ಜನರಿಗಾಗ್ಲಿ ಎಲ್ಲೂ ಕೂಡ ಅದು ಮುಟ್ಟಿರುವುದಿಲ್ಲ.
ಅಲ್ಲ, ಪೇಪರ್ಗೆ ಹಾಕ್ಸಿರ್ತಾರೆ ಸಂದರ್ಭದಲ್ಲಿ,
ಅದು ಮೇಲ್ನೋಟಕ್ಕೆ ಮಾತ್ರ ಅಥವಾ ದಾಖಲೆಗಳಲ್ಲಿ ಮಾತ್ರ ಇರ್ತದೆ. ಜನರಲ್ಲಿ ಅದನ್ನ ವಿರೋಧ ಪಕ್ಷದವರು ಎಷ್ಟು ತಗೊಂಡೋದ್ರು ಕೂಡ ಅಲ್ಲಿ ಪುನಃ ಹಣ ಎಷ್ಟು ಕೆಲಸ ಮಾಡ್ತಾರೆ ಅಂತ ಹೇಳೋದ್ರ ಮೇಲೆ ಇವತ್ತಿನ ಬಹುತೇಕ ಚುನಾವಣೆ ಕಾಣ್ತಾ ಇದ್ದೇವೆ ನಮಗೆ. ಅದಕ್ಕಿಂತ ಮುಖ್ಯವಾಗಿ ನಾವು ನೋಡ್ಬೇಕು, ಹೌದು, ನಾವಿಲ್ಲಿ ಬರೇ ರಾಜಕೀಯವನ್ನು ನೋಡೋದಕ್ಕಿಂತ ಬಹಳ ದುರಂತ ಅಂತ ಹೇಳಿದ್ರೆ ನೋಡಿ, ಸುಮಾರು ಮೂರು ಸಾವಿರ ಹೆಕ್ಟೇರ್ ಅಥವಾ ಒಂದು ನಾಲ್ಕೈದು ಏಳು ಸಾವಿರ ಎಕರೆಯಷ್ಟು ಅರಣ್ಯ ನಾಶ ಕಳೆದ ಹತ್ತು ವರ್ಷದಿಂದ ಅಥವಾ ಒಂದು ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳಿಂದ ನಡೀ ನಡ್ಕೊಂಡು ಬರ್ತಾ ಇದೆ.
ಪೇಪರ್ ತಲುಪಿಸ್ದಿರ ಬೇರೆ ಏನ್ ತಲುಪಿಸ್ಬೇಕು ಅನ್ನೋದು ಆ ಸಂದರ್ಭದಲ್ಲಿ ಇವರು ಬಹಳ ಕ್ರಿಯಾಶೀಲರಾಗಿರ್ತಾರೆ.
ಅದು ಕೂಡ ನಮ್ಮ ವೆಸ್ಟರ್ನ್ ಘಾಟ್ ಅಲ್ಲಿ ಎತ್ತಿನಹೊಳೆ ಪ್ರಾಜೆಕ್ಟು, ಈ ತರ ಗಣಿಗಾರಿಕೆ ಒಂದು ಕಡೆ, ಬಳ್ಳಾರಿಯ ಸೈಡು. ಸೊ ಎಲ್ಲವನ್ನು ನೋಡಿದ್ರೆ ಆ ನಷ್ಟದ ಪ್ರಮಾಣದ ಬಗ್ಗೆ ಏನ್ ಆಗ್ತಾ ಇದೆ, ಇದರ ಬಗ್ಗೆ ಯಾವ ಸರ್ಕಾರಗಳು ವಿಮರ್ಶೆ ಮಾಡೋದು. ನಾವಿಲ್ಲಿ ಕಾಂಗ್ರೆಸ್ ಪಾರ್ಟಿಯನ್ನು ಸರ್ಕಾರ ಹೇಳಿದ್ರೆ ನೋಡಿ, ಅವರು ಕಾಂಗ್ರೆಸ್ ಇದರಲ್ಲಿ ಶಾಸಕರಾಗಿದ್ದವರು. ಒಂದು ಕಡೆ ಇದೇ ಸಿದ್ದರಾಮಯ್ಯವರು ಗಣಿಗಾರಿಕೆ ವಿರುದ್ಧ ಭಾರಿ ದೊಡ್ಡ ರಥಯಾತ್ರೆ ಮಾಡಿ ಅಧಿಕಾರವನ್ನೇ ಪಡೆದ ಐದು ವರ್ಷ ಇದ್ರು. ಆದ್ರೆ ಅದೇ ಗಣಿಗಾರಿಕೆಯಲ್ಲಿ ಆ ಬೆಲಕೇರಿ ಹಗರಣದಲ್ಲಿ ಪಾದಯಾತ್ರೆ ಮಾಡಿ ಬೆಲಕೇರಿ ಹಗರಣದಲ್ಲಿ ಎಷ್ಟೋ ಸಾವಿರ ಟನ್ಗಳು ಅದನ್ನು ನಮಗೆ ಆ ಸೊನ್ನೆಗಳನ್ನು ಮೂವತ್ತೈದು ಲಕ್ಷ ಟನ್ ಆ ಸೊನ್ನೆಗಳನ್ನು ಕೂಡ ನಮಗೆ ಹೇಳಲಿಕ್ಕೆ ಕಷ್ಟ.
ಪಾದಯಾತ್ರೆ ಪಾದಯಾತ್ರೆ ಮಾಡಿದ್ರು ಸಾವಿರ ಅಲ್ಲ ಸರ್, ಮೂವತ್ತೈದು ಲಕ್ಷ ಟನ್.
ಅದರಲ್ಲಿ ಸರ್ಕಾರಕ್ಕೆ ಆಗ್ತಿರುವ ನಷ್ಟಗಳು ಎಷ್ಟೋ ಸಾವಿರ ಕೋಟಿ ಸರ್ಕಾರಕ್ಕೆ ನಷ್ಟ ಆಗ್ತಾ ಇದೆ ಅಂತ ಎಲ್ಲ ಮಾಹಿತಿಗಳು ಎಲ್ಲ ಕಡೆ ಇದೆ. ನಾವು ಸುಮ್ಮನೆ ಒಂದು ಮಾಧ್ಯಮದಲ್ಲಿ ನೋಡಿದ್ರು ಕೂಡ ಇದೆ. ಆದ್ರೆ ಯಾವುದರ ಬಗ್ಗೆ ಕೂಡ ರಾಜಕೀಯ ಪಕ್ಷಗಳು, ಮುಖ್ಯವಾಗಿ ರಾಷ್ಟ್ರೀಯ ರಾಜಕೀಯ ಪಕ್ಷಗಳು ಇದರ ಬಗ್ಗೆ ಯಾವುದೇ ಒಂದು ಗಂಭೀರವಾದ ಕ್ರಮ ತಗೊಳ್ಳಿಲ್ಲ. ಇನ್ನೂ ಒಂದು ನೋಡಿ, ಇವತ್ತು ಒಂದು ಬಂದ ವರದಿ ಪ್ರಕಾರ ಇನ್ನೊಂದು ಕಡೆ ನೋಡಿ, ಇದೆಲ್ಲ ಎನ್ವಿರಾನ್ಮೆಂಟ್ ಹೇಗೆ ನಮ್ಮ ಪೊಲ್ಯೂಷನ್ಗೆ ಅದಕ್ಕೆ ಹೇಗೆ ಕಾಂಟ್ರಿಬ್ಯೂಟ್ ಆಗ್ತಾ ಇದೆ ಅಂತ ಹೇಳುವಂಥದ್ದು. ಇವತ್ತು ಒಂದು ವರದಿ ಪ್ರಕಾರ, ಒಂದು ಗ್ರೀನ್ ಪೀಸ್ ಅಂತ ಹೇಳುವ ವರ್ಲ್ಡ್ ವರದಿ ಪ್ರಕಾರ ನಮ್ಮ ದೇಶದಲ್ಲಿ ಸೆಕೆಂಡಿಗೆ ಸುಮಾರು ಮೂರುವರೆ ಲಕ್ಷ ರೂಪಾಯಿ ನಾವು ಸೆಕೆಂಡಿಗೆ ಕಳ್ಕೊಳ್ತಾ ಇದ್ದೇವೆ ಹಣವನ್ನು, ಅಂದ್ರೆ ಅಷ್ಟು ನಾವು ಖರ್ಚು ಮಾಡಬೇಕಾಗಿದೆ ಅಂತ ಹೇಳುವಂಥದ್ದು. ಆಗ ಹೆಲ್ತ್ ಸೆಕ್ಟರ್, ನಾವು ಆರೋಗ್ಯ ಕ್ಷೇತ್ರಕ್ಕೆ ನಾವು ಎಷ್ಟು ಹಣವನ್ನು ಒದಗಿಸ್ತಾ ಇದ್ದೇವೆ. ಸೊ ಇದು ಎಲ್ಲವೂ ಒಂದಕ್ಕೊಂದು ಲಿಂಕ್ ಆಗಿರುವಂಥದ್ದು. ಅರಣ್ಯ, ಈ ಗಣಿಗಾರಿಕೆ, ಅದರಲ್ಲಿ ನಮ್ಮ ಆರೋಗ್ಯ ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟು ಇವತ್ತು ವಾತಾವರಣ ಏನು ಕಲುಷಿತ ಆಗಿರುವಂಥದ್ದು, ಇದು ಎಲ್ಲ ಒಂದಕ್ಕೊಂದು ಲಿಂಕ್ ಆಗಿರುವಂಥದ್ದು. ಸೊ ಇದರ ಬಗ್ಗೆ ಯಾವುದೇ ರೀತಿಯ ಒಂದು ಸಮಗ್ರ ವರದಿಗಳು ವರದಿ ಕೊಟ್ಟು ಪ್ರಯೋಜನ ಇಲ್ಲ. ಒಂದು ಅಮೂಲಾಗ್ರ ಬದಲಾವಣೆ ಆಡಳಿತ ಕೊಡ್ಲಿಕ್ಕೆ ಎರಡು ರಾಷ್ಟ್ರೀಯ ಪಕ್ಷಗಳು ನಮ್ಮ ದೇಶದಲ್ಲಿ ವಿಫಲ ಆಗ್ತಾ ಇದ್ದವು. ಅದು ಕಳೆದ ಹತ್ತು ವರ್ಷದಿಂದ ಅರಣ್ಯ ನಾಶ ಹೇರಳವಾಗಿ ಆಗ್ತಾ ಇದೆ. ನಾನು ಈಗಾಗಲೇ ಹೇಳಿದೆ, ಮೂರು ಸಾವಿರ ಹೆಕ್ಟೇರ್ ಅಥವಾ ಸುಮಾರು ಏಳು ಏಳುವರೆ ಸಾವಿರ ಎಕರೆ ವಾರ್ಷಿಕವಾಗಿ ಆ ಏನು ನಷ್ಟ ಆಗ್ತಾ ಇದೆ. ಇದು ಒಟ್ಟಾರೆಯಾಗಿ ನೋಡಿದ್ರೆ ಏನು ಮಾಡುದು ಅಂತ ಹೇಳುವಂತ ಒಂದು ಪ್ರಶ್ನೆಗೆ ಬಂದಿದೆ. ಬಹುಶಃ ಎರಡು ರಾಜಕೀಯ ಪಕ್ಷಗಳನ್ನ ತಿರಸ್ಕಾರ ಮಾಡುವಂತ ಯೋಚನೆ ಜನಗಳು ಮಾಡದೇ ಇದ್ರೆ, ವಿಮರ್ಶೆ ಮಾಡದೇ ಇದ್ರೆ ಎಲ್ಲ ರೀತಿಯಲ್ಲೂ ಕೂಡ ನಾವು ನಷ್ಟಕ್ಕೆ ಬೀಳ್ತೇವೆ, ಕಷ್ಟಕ್ಕೆ ಬೀಳ್ತೇವೆ ಅಂತ ಹೇಳುದು ಖಂಡಿತವಾಗಿ ನಮಗೆ ಕಾಣ್ತದೆ. ಆದ್ರಿಂದ
ಜನ ವಿಮರ್ಶೆ ಮಾಡೋಕ್ಕಾಲ ಇನ್ನು ಚುನಾವಣೆ ಬಂದಾಗಲೇ. ಈಗ ಈಗ ಪರಿಸ್ಥಿತಿ ನಾವು ನೋಡೋಣ. ಅಲ್ಲ ವಿಜಯ್ ಅವರ, ಈಗ ಆನಂದ್ ಸಿಂಗ್ ವಿಚಾರವಾಗೇನೆ ಆನಂದ್ ಸಿಂಗ್ ಅವರ ಹಿನ್ನೆಲೆ ಇರಬಹುದು, ಅವರ ವಿಚಾರಗಳೆಲ್ಲ ಕೂಡ ಮುಖ್ಯಮಂತ್ರಿ ಗೊತ್ತಿರುವಂತ ವಿಚಾರ. ಈ ಖಾತೆ ಕೊಡುವಾಗಾದ್ರೂ ಕೂಡ ಇಂಥ ಖಾತೆ ಕೊಡಬಹುದಾ ಕೊಡಬಾರ್ದು ಅನ್ನೋ ಬಗ್ಗೆ ಅವರು ಅಟ್ಲೀಸ್ಟ್ ಯೋಚನೆ ಮಾಡ್ಬೇಕಲ್ಲ ಅಂತ. ಅಕ್ರಮ ಗಣಿಗಾರಿಕೆ ವಿಚಾರವನ್ನು ಇಟ್ಕೊಂಡು ನಾನು ಆಗ್ಲೇ ಹೇಳ್ತಾ ಇದ್ದೆ, ಸಿದ್ದರಾಮಯ್ಯ ಸರ್ಕಾರ ಬಂದ ಸಂದರ್ಭದಲ್ಲೂ ಕೂಡ ಆರೇ ತಿಂಗಳಿಗೆ ಸಂತೋಷ್ ಲಾಡ್ ಅವರು ರಾಜೀನಾಮೆ ಕೊಡಬೇಕಾಯ್ತು. ಅವತ್ತು ಕೂಡ ಇದೇ ರೀತಿ ಆರೋಪಗಳು, ಒತ್ತಡಗಳು ಎಲ್ಲ ಕೂಡ ಕೇಳಿ ಬಂದು ದೊಡ್ಡ ಸುದ್ದಿ ಆಯ್ತು. ಸೊ ಈ ಸರ್ಕಾರ ಕೂಡ ಆರು ತಿಂಗಳ ಕಳೆದಿರೋ ಸಂದರ್ಭದಲ್ಲಿ ಬಹುಶಃ ಇಲ್ಲಿ ಆತರ ವಿಕೆಟ್ ಉರುಳುತ್ತಾ ಅಂತ ಹೇಳಿ.
ಈಗ ವಿಕೆಟ್ ಉರುಳುದಾದ್ರೆ ಸರ್ಕಾರವೇ ಉರುಳ್ಬೇಕಷ್ಟೇ. ಆ ಒಂದು ಪರಿಸ್ಥಿತಿ ಇಲ್ಲಿದೆ ಖಂಡಿತ. ಯಾಕಂತ ಹೇಳಿದ್ರೆ ಈ ಮೆಜಾರಿಟಿ ಬಂದದ್ದೇ ಅಥವಾ ಚುನಾವಣೆ ಬಂದು ಈಗ ಮೆಜಾರಿಟಿ, ಅದರಲ್ಲಿ ಈ ರೀತಿಯ ಹಗರಣಗಳು, ಇನ್ನು ಏನು ಒಂದಷ್ಟು ಶಾಸಕರು ನಮಗೂ ಇನ್ನೂ ಶಾಸ ಇದು ಬೇಕು, ಇನ್ನು ಕೆಲವರು ಶಾಸಕರೇ ಆಗದೆ ಇರುವವರು ಮುನಿರತ್ನ ಈಗ ಪ್ರಯತ್ನ ಮಾಡ್ತಾ ಇದ್ದಾರೆ ಎಂ ಎಲ್ ಸಿ ಆಗಬೇಕು. ಸೊ ಇದೆಲ್ಲ ನಡೀತಾ ಇದೆ. ಸೊ ಇದರಿಂದ ಸರ್ಕಾರದ ಅಸ್ಥಿರತೆ ನಡ್ಕೊಂಡೇ ಇದೆ ಒಂದು ಕಡೆ, ಇನ್ನೊಂದು ಕಡೆ ಈ ಒಂದು ವಿಚಾರ. ಸೊ ಇಲ್ಲಿ ಈಗ ರವಿ ಕೃಷ್ಣಾರೆಡ್ಡಿ ಅವರು ಹೇಳಿದಾಗೆ ರಿಫಾರ್ಮ್ ರಿಫಾರ್ಮ್ ಮಾಡೋರು ಯಾರು ಅಂತ. ಸಿ ಕಾಂಗ್ರೆಸ್ ಇಷ್ಟು ವರ್ಷ ಆಡಳಿತ ಮಾಡಿತ್ತು, ಆ ನಂತರ ಒಂದು ರಿಫಾರ್ಮ್ ಮಾಡ್ಲಿಕ್ಕೆ ಅಂತೇಳಿ ಜನ ಒಂದು ಪಕ್ಷಕ್ಕೆ ಕೇಂದ್ರದಲ್ಲಿ ಐದು ವರ್ಷ ಕೊಟ್ಟರು, ಈಗ ಇನ್ನೊಂದು ಐದು ವರ್ಷ ಕೊಟ್ಟಿದ್ದಾರೆ. ಸೊ ಈ ರಿಫಾರ್ಮ್ ಮಾಡ್ತಾರೆ ಅಂತ ಹೇಳುವ ಒಂದು ಭರವಸೆಯಿಂದ ಜನ ಕೊಟ್ಟಿದ್ರು. ಆದ್ರೆ ಆ ಯಾವುದೇ ವಿಷಯದಲ್ಲಿ, ಮುಖ್ಯವಾಗಿ ಚುನಾವಣಾ ವಿಚಾರದಲ್ಲಿ ಯಾವುದೇ ರೀತಿಯ ಒಂದು ಅಭ್ಯರ್ಥಿಯ ಬಗ್ಗೆ, ಈಗ ಸುಪ್ರೀಂ ಕೋರ್ಟ್ ನಿಲುವಿನ ಬಗ್ಗೆ ಸುಪ್ರೀಂ ಕೋರ್ಟ್ ಇನ್ನೂ ಕೂಡ ಏನು ಲಿಸ್ಟ್ ಕೇಳಿದೆ ಅಷ್ಟೇ, ಅದನ್ನು ವೆಬ್ಸೈಟ್ ಅಲ್ಲಿ ಹಾಕ್ತೇವೆ ಅಂತ, ಅವರ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳೋ ಬಗ್ಗೆ ತಕ್ಷಣವಾಗಿ ಯಾವುದೇ ಇದಾಗ್ತಾ ಇಲ್ಲ. ಇನ್ನೊಂದು ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ ಬಗ್ಗೆ ಅಲ್ಲಲ್ಲಿ ತಿಳಿದವರೆಲ್ಲ ಹೇಳ್ತಾರೆ, ಎಷ್ಟು ವರ್ಷ ನೋಡಿ ಈ ಹಗರಣವೇ ಆನಂದ್ ಸಿಂಗ್ ಹಗರಣ ಅಥವಾ ಇದು ಲೋಕಾಯುಕ್ತದಲ್ಲಿ ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಏಳರಿಂದಲೇ ಇದರ ಆರಂಭ ಆಗಿದೆ. ಇವತ್ತಿಗೆ ಸುಮಾರು ಹತ್ತು ಹದಿಮೂರು ವರ್ಷಗಳು ಕಳೆದೋಯ್ತು. ಸೊ ಇಷ್ಟು ವರ್ಷಗಳಲ್ಲಿ ಒಬ್ಬ ಬೇಕಾದಷ್ಟು ಹಣ ಮಾಡಿ ಎರಡು ಮೂರು ಸಲ ಶಾಸಕರಾಗುವಂತ ಒಂದು ವ್ಯವಸ್ಥೆ ಕಾಣ್ತಾ ಇದೆ. ಸೊ ತಕ್ಷಣವಾಗಿ ಯಾವುದೇ ಒಂದು ಕೇಸುಗಳಿಗೆ ಅಥವಾ ವಿಚಾರಣೆಗಳು ಇದು ಒಂದು ವರ್ಷದಲ್ಲಿ ಎರಡು ಟೈಮ್ ಫ್ರೇಮ್ ಟೈಮ್ ಬೌಂಡ್ ಆಗಿ ನಡೆಯದೇ ಇರುವಂತದ್ದು, ಎಲ್ಲೂ ಕೂಡ ಯಾವ ಕೇಸುಗಳು, ಜಯಲಲಿತನ ಕತೆ ಕೇಳಿದ್ರೆ ಇಡೀ ಮುಖ್ಯಮಂತ್ರಿ ಹತ್ತು ವರ್ಷ ಕೇಸಲ್ಲೇ ನಡೆದು ಮುಖ್ಯಮಂತ್ರಿಗಳಾಗಿದ್ರು.
ಅಲ್ಲ ಇಲ್ಲ ಇಲ್ಲ ಅಲ್ಲ ಅಲ್ಲ ಇಲ್ಲಿ ಇಲ್ಲಿ ಮುಖ್ಯಮಂತ್ರಿಗಳು ಹಿಂದಿನ ಪ್ರಕರಣಗಳೇನಾಗುತ್ತೆ ಅಹಮದ್ ಅವರು ಅದರಿಂದ ಪಾಠ ಕಲ್ತಿಲ್ವಾ ಅಂತ ಹೇಳಿ.
ಆಕ್ಚುಲಿ ಅಲ್ಲ, ಒಂದು ನಿಮಿಷ.
ಯಾಕಂದ್ರೆ ಅಲ್ಲ, ಆವತ್ತಿನ ಭ್ರಷ್ಟಾಚಾರ ಆರೋಪಗಳು ಕೇಳಿಬಂದಿದ್ದು, ಅವರ ಅಧಿಕಾರದಿಂದ ಕೆಳಗಿಳಿಬೇಕಾಯ್ತು.
ಈಗ ಸುರೇಶ್ ಜಿ, ಈಗ ಮೊದಲನೇ
ಈಗ ಹೈಕಮಾಂಡ್ ಕೂಡ ಸ್ಪಷ್ಟವಾಗಿ ಸೂಚನೆ ಕೊಟ್ಟಿದ್ದು, ನೀವು ಆಡಳಿತದ ಕಡೆ ಗಮನ ಕೊಡಿ, ಒಂದು ಸ್ವಚ್ಛ ಪಾರದರ್ಶಕ ಆಡಳಿತ ಕೊಡಿ ಅಂತೆಲ್ಲ ಸೂಚನೆ ಕೊಟ್ಟಿದ್ದು ಅಂತ ಹೇಳಾಗುತ್ತೆ.
ಕರೆಕ್ಟ್. ಈಗ
ಆದ್ರೆ ಇಂಥವ್ರನ್ನ ತೆಗೆದುಕೊಂಡು ಎಲ್ಲೊಂದ್ ಕಡೆ ಕಳಂಕ ಹೊತ್ಕೊಳ್ತಾ ಇಲ್ವಾ ಇವತ್ತು ಅಂತ?
ಮೊದಲನೇ
ಅಲ್ಲ, ಈಗ ಚುನಾವಣಾ ಆಯೋಗ ಕೂಡ, ಒಂದು ನಿಮಿಷ ಇವರೇ, ಚುನಾವಣೆ ಕೂಡ ನೋಡಿ, ಚುನಾವಣಾ ಆಯೋಗ ಟಿ ಎನ್ ಶೇಷನ್ ಬಂದ ಮೇಲೆ ಸ್ವಲ್ಪ ಚುನಾವಣೆಯಲ್ಲಿ ಅಭ್ಯರ್ಥಿಗಳ ಬಗ್ಗೆ ಎಲ್ಲ ಸ್ವಲ್ಪ ಜಾಗರೂಕತೆ ಆರಂಭ ಆಯ್ತು. ಇಲ್ಲದಿದ್ರೆ ಆಗ್ಲೇ ಅದು ಸಂಪೂರ್ಣ ಒಂದು ಎಂತ ಶವಾಗಾರಕ್ಕೆ ಹೋದಾಗೆ.
ಅಲ್ಲ, ಚುನಾವಣಾ ಆಯೋಗದಲ್ಲೇ ಬದಲಾವಣೆ ಮಾಡ್ಬಿಟ್ರೆ ಆಮೇಲೆ ಅಲ್ಲಿ ಮೂರ್ ಮೂರು
ಅಲ್ಲ, ಹೌದು
ಈಗ
ಆಯುಕ್ತರೆಲ್ಲ ಮಾಡಿ.
ಹೌದು.
ಮೊದಲು ಇದ್ರ ಬಗ್ಗೆ ಚರ್ಚೆ ಮಾಡಿದೆ, ಎಕ್ಸಿಕ್ಯೂಟಿವ್ ಏನು ಅಂತ. ರಾಜಕೀಯ ಏನು ಗೊತ್ತಾ, ಇದರಲ್ಲಿ ಪರ್ಪಸ್ ಆಗಿ ಅವ್ರಿಗೆ ಕೊಟ್ಟಿರ್ತಕ್ಕಂಥದ್ದು. ಈಗ ಅವ್ರು ರಾಜೀನಾಮೆ ಕೊಟ್ಟರೆ ಇನ್ನೊಂದು ಸೀಟು ಮೂಲಕ ಬಿ ಜೆ ಪಿಗರಿಗೆ ಉಳಿತದೆ. ಈಗ ಇದು ರಾಜಕೀಯ ವಿಶ್ಲೇಷಣೆ.
ಓಕೆ.
ಏನು ಯಡಿಯೂರಪ್ಪನವ್ರು ಏನು ಅಷ್ಟು ಗೊತ್ತಿಲ್ದಿದ್ದು ದಡ್ರೇನಲ್ಲ ಅವರು, ಅವರು ಕೂಡ ರಾಜಕಾರಣ.